ಈಗಾಗಲೇ ನಮ್ಮ ಈ ಕಳಸ ಭಾಗದ ಮಲೆನಾಡು ಪ್ರದೇಶದಲ್ಲಿ ರಸ್ತೆ ಎಷ್ಟು ಹದಗೆಟ್ಟಿದೆ ಅಂತ ಹೇಳಿದರೆ, ಇಲ್ಲಿ ಕಳಸದಿಂದ SK ಬಾರ್ಡ್ರವರೆಗೆ ಏನು ಕಳೆದ ವರ್ಷ ಕೊನೆಗಳಿಗೆಯಲ್ಲಿ ಒಂದು 14 ಕಿಲೋಮೀಟರ್ ಏನು ರಸ್ತೆ ಆಯಿತು. ಆದರೆ ಇನ್ನು ಮುಂದೆ ಸುಮಾರು 30 ಕಿಲೋಮೀಟರ್ ರಸ್ತೆ ಯಾವ ಥರ ಇದೆ ಅಂತ ಹೇಳಿದ್ರೆ, ಹೊಂಡ ಗುಂಡಿ ಬಿದ್ದು ಇಲ್ಲಿ ಆಸ್ಪತ್ರೆಗೆ ಹೋಗುವಂಥವ್ರು ಅಥವಾ ಟೂ ವೀಲ್ ವೀಕರ್ಸ್ಗಳು ಕೂಡ ಏನಾಗ್ತಿದೆ ಅಂತ ಹೇಳಿದ್ರೆ, ಆ ಹೊಂಡ ಗುಂಡಿಲಿ ಬಿದ್ದು ಎಷ್ಟೋ ಜನ ಪೆಟ್ಟು ಮಾಡ್ಕೊಂಡಿದ್ದಾರೆ, ಆಸ್ಪತ್ರೆಗೆ ಹೋಗುವ ತೀರಾ ಪೇಷಂಟ್ಗಳು ಜೀವ ಕಳ್ಕೊಂಡಿದ್ದಾರೆ. ಇಂತಹ ಸ್ಥಿತಿ ಈ ರಸ್ತೆಯಲ್ಲಿದೆ. ಯಾಕೋ ಏನೋ ಯಾವ ರಾಜಕಾರಣಿಗಳು ಯಾವ ಸರ್ಕಾರಗಳು ಕೂಡ ಇತ್ತ ಗಮನ ಹರಿಸ್ತಾ ಇರೋದು ಕೂಡ ಭಾರಿ ಒಂದು ರೀತಿಯಲ್ಲಿ ವಿಷಾದನೀಯವಾಗಿದೆ. ಹಿಂದೆ ರಾಷ್ಟ್ರೀಯ ಉದ್ಯಾನ ಘೋಷಣೆ ಸಂದರ್ಭದಲ್ಲಿ ಇಲ್ಲಿ ಜನರ ಒಂದಷ್ಟು ಹಕ್ಕು ಬಾಧ್ಯತೆಗಳನ್ನು ಮೊಟಕು ಮಾಡಿದ್ರು. ಆಗ ತೀವ್ರತರವಾದ ಹೋರಾಟವನ್ನು ನಾವೆಲ್ಲ ಸ್ಥಳೀಯ ಸೇರಿ ಮಾಡ್ಕೊಳ್ಬೇಕಾಗಿತ್ತು. ಆ ಸಂದರ್ಭದಲ್ಲೇ ಇಲ್ಲಿಯ ಒಂದು ಅವ್ಯವಸ್ಥೆ ನೋಡಿಕೊಂಡು ನಕ್ಸಲರು ಕೂಡ ಈ ಪ್ರದೇಶಕ್ಕೆ ಪ್ರವೇಶಿಸಿದರು. ಆಗ ಮಾತ್ರ ಒಂದಷ್ಟು ಚಟುವಟಿಕೆಗಳು, ಒಳ್ಳೆಯ ಕೆಲಸ ಕಾರ್ಯಗಳು ಸರ್ಕಾರದಿಂದ ಆಯಿತು. ರಸ್ತೆ ರಿಪೇರಿ ಇರ್ಬೋದು, ರಸ್ತೆ ಇಲ್ಲದ ಜಾಗಗಳಿಗೆ ರಸ್ತೆಗಳು ಇರ್ಬೋದು, ವಿದ್ಯುತ್ ವ್ಯವಸ್ಥೆ ಇರ್ಬೋದು. ಇಲ್ಲೇ ನಮ್ಮ ಪಕ್ಕದಲ್ಲಿ ನೋಡಿ, ಅವಾಗ ನಕ್ಸಲ್ ಪೀಡಿತ ಪ್ರದೇಶದಲ್ಲಿ ಇಲ್ಲಿ ಆರೋಗ್ಯ ತಪಾಸಣೆ ಕೇಂದ್ರ ಹಳ್ಳಿ ಹಳ್ಳಿಗೆ ಹೋಗಿ ಆರೋಗ್ಯ ತಪಾಸಣೆ ಕೂಡ ಮಾಡ್ತಾ ಇದ್ರು. ಇಂಥ ಒಂದು ವ್ಯವಸ್ಥೆ ಆಗಿತ್ತು. ಅದು ಯಾಕೋ ಬರ್ತಾ ಬರ್ತಾ ನಕ್ಸಲರು ಮಾಯ ಆದ್ರು, ಹಾಗೆ ಸರ್ಕಾರದ ಒಂದು ಇಂಟ್ರೆಸ್ಟ್ ಕೂಡ ಕಮ್ಮಿ ಆಯ್ತು ಅಂತ ಕಾಣುತ್ತೆ. ಈ ರೀತಿ ಮುಂದುವರೆದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಭವಿಷ್ಯ ಜನ ಮತ್ತೆ ಆ ನಕ್ಸಲರು ಬಂದೇ ಬೆಳೆದಿತ್ತು ಅನ್ನೋ ಭಾವನೆ ಬರುವ ಸಾಧ್ಯತೆ ಇದೆ. ಹಾಗಾದ್ರಿಂದ ಸರ್ಕಾರ ಯಾವುದೇ ಅನಾಹುತಕ್ಕೆ ಅವಕಾಶ ಕೊಡದೆ ತಕ್ಷಣ ಒಂದು ಎಚ್ಚೆತ್ತುಕೊಂಡು ಈ ರಸ್ತೆಯನ್ನು ಆದಷ್ಟು ಬೇಗ ಸರಿ ಮಾಡಿಕೊಡ್ಬೇಕು. ಯಾಕಂತ ಹೇಳಿದ್ರೆ ಈಗ ಆಗುತ್ತೆ, ನಾವು ಸಾಧಾರಣವಾಗಿ ಮೇ ಲಾಸ್ಟ್ ಒಳಗೆ ಆಗುತ್ತೆ ಅಂತ ನಿರೀಕ್ಷೆ ಮಾಡಿದ್ದು, ಆದ್ರೆ ಆಗಲೇ ಇಲ್ಲ. ಇನ್ನು ಮಳೆಗಾಲ ಹಿಡಿದ ನಂತರ ಹೇಗೋ ಆಗೋದಿಲ್ಲ. ಆದರೆ ನವೆಂಬರ್ ಡಿಸೆಂಬರಿಗಾದ್ರೂ ಕೂಡ ಅದನ್ನು ತಕ್ಷಣ ಇದು ಮಾಡಿ ಏನೇ ವ್ಯವಸ್ಥೆ ಬೇಕಾ, ಟೆಂಡರ್ಗಳನ್ನು ಇರ್ಬೋದು, ಕಾಂಟ್ರಾಕ್ಟರ್ ಇರ್ಬೋದು, ಹಿಡಿದು ಸಾಧಾರಣವಾಗಿ ಇನ್ನು ಇಲ್ಲಿ 30 ಕಿಲೋಮೀಟರ್ ರಸ್ತೆ ಹಾಳು ಸುರಿತಾ ಇದೆ. ಇನ್ನು ತಕ್ಷಣ ಆದಷ್ಟು ಬೇಗ ಒಂದು ವ್ಯವಸ್ಥೆ ಸರಿ ಮಾಡಿಕೊಡ್ಬೇಕು ಅಂತೇಳಿ ನಾನು ಸರ್ಕಾರವನ್ನು ಒತ್ತಾಯಿಸ್ತಿದ್ದೇನೆ. ಹಾಗೆ ಜನಪ್ರತಿನಿಧಿಗಳು ಕೂಡ ಈ ಬಗ್ಗೆ ಗಮನ ಕೊಡಲೇಬೇಕಾಗುತ್ತೆ. ಏಕೆಂದರೆ ಜನಪ್ರತಿನಿಧಿಗಳು ಬಹಳ ಮುಖ್ಯ ಆಗುತ್ತೆ. ಅವರು ಬಹಳ ಆ್ಯಕ್ಟಿವ್ ಆಗಿ ಕೆಲಸ ಮಾಡಿದ್ರೆ ಕೆಲಸ ಆಗುತ್ತೆ, ಅವರು ಉದಾಸೀನ ತಗೊಂಡ್ರೆ ಕೆಲಸ ಆಗೋದೇ ಇಲ್ಲ. ನಾವೇನಂದರೆ ಈ ಹೊಸ ಒಬ್ಬ ಇವರು ಶಾಸಕರು ಒಳ್ಳೆ ಕೆಲಸ ಮಾಡ್ತಾರೆ ಯೋಚನೆ ಮಾಡಿದ್ದು, ಆದರೆ ಈಗ ಪರಿಸ್ಥಿತಿ ನೋಡಿದ್ರೆ ಯಾಕೋ ಅವ್ರು ಕೂಡ ಕೈ ಚೆಲ್ಲಿ ಕುಳಿತಂಗೆ ಕಾಣ್ತಿದೆ. ಯಾಕೆ ಏನೋ ಕಾರಣ ಗೊತ್ತಾಗ್ತಾ ಇಲ್ಲ. ಅದರಿಂದ ಈಗ ಶಾಸಕರು ಮತ್ತು ಅಧಿಕಾರಿಗಳು ನಾನು ಇದು ಮಾಡ್ತಿದ್ದೇನೆ, ಒತ್ತಾಯಿಸ್ತಿದ್ದೇನೆ. ಯಾವುದೇ ಕಾರಣಕ್ಕೂ ಕೂಡ ಡಿಲೇ ಮಾಡದೆ ಮುಂದಿನ ನವೆಂಬರಿಗೆ ಈ ರಸ್ತೆಯನ್ನು ಹಿಡಿದು ಅದನ್ನು ಕ್ಲೀನ್ ಮಾಡಿಕೊಡ್ಬೇಕು ಅಂತೇಳಿ ನಾನು ಸರ್ಕಾರವನ್ನು ಮತ್ತು ನಮ್ಮ ಜನಪ್ರತಿನಿಧಿಗಳನ್ನು ಒತ್ತಾಯಿಸ್ತಿದ್ದೇನೆ.
ಈಗ ಚರಂಡಿಗಳಿಗೆ, ರಸ್ತೆಯಲ್ಲಿ ಚರಂಡಿ ಇದೆ ಸರ್, ಚರಂಡಿಗೂ ಎಷ್ಟೋ ಅನುದಾನ ಎಲ್ಲ ಬಿಡುಗಡೆ ಆಗ್ತಾ ಇದೆ. ಆ ಬಿಡುಗಡೆ ಸಂದರ್ಭದಲ್ಲೂ ಇವ್ರು ಕೆಲಸ ಮಾಡ್ತಾ ಇಲ್ಲ. ಯಾಕಂದ್ರೆ ಎಲ್ಲಾ ರಸ್ತೆ ಹಾಳಾಗದೆ, ಚರಂಡಿ ಇಲ್ಲದೆ ನೀರೆಲ್ಲ ಬಂದು ರೋಡಲ್ಲೇ ಹರಿದು ಹೋಗ್ತಾ ಇದೆ.
ಹೌದು.
ಇಂಥ ಸ್ಥಿತಿಯಲ್ಲಿ ಈಗ ಕೆಲವು ಅಧಿಕಾರಿಗಳ ಕೇಳಿದ್ರೆ ಇಲ್ಲ ಅದಕ್ಕೆ ಟೆಂಡರ್ ಆಗಿಲ್ಲ ಅಂತ ಹೇಳ್ತಾರೆ. ಟೆಂಡರ್ ಆದ್ರೂ ಸ್ವಲ್ಪ JCB ತಗೊಂಡ್ಬಂದು ಅಲ್ಲೆಲ್ಲ ಇದ್ ಮಾಡಿ ಹೋಗ್ತಾರೆ.
ಹೌದು.
ಆತರ ಎಲ್ಲ ನಿಮ್ ಕಡೆ ಈಗ ನೋಡಿ ಎಲ್ಲೋ ಎಷ್ಟೋ ಚರಂಡಿಗಳು ಹಂಗೆ ಬಾಕಿ ಆಗಿದೆ.
ಹೌದು.
ಎಷ್ಟು ಅನುದಾನ ಬಂದಿದೆ ಅಂತ ಹೇಳ್ತಾರೆ.
ಕಳಸದಿಂದ ಕುದುರೆಮುಖ ರಸ್ತೆ ತನಕನೂ ಚರಂಡಿ
ಅದ್ರ ಬಗ್ಗೆ ಏನಾದ್ರು?
ಯಾಕೆಂದ್ರೆ ಇಲ್ಲಿ ರಸ್ತೆ ಮಲೆನಾಡಲ್ಲಿ ವಿಶೇಷ ಭಾರಿ ಮಳೆ ಬೀಳುತ್ತೆ.
ರಸ್ತೆಯಲ್ಲಿ ನೀರು ಕೆಟ್ಟು ಹೋಗಿದೆ,
ಸಾಧಾರಣವಾಗಿ ಕಳಸದಿಂದ ಈಚೆಗೆ ಎಷ್ಟು ಬೀಳುತ್ತೆ ಅಂತ ಹೇಳಿದ್ರೆ ಒಂದು ವರ್ಷದಲ್ಲಿ 250ರಿಂದ 300 ಇಂಚುವರೆಗೆ ಮಳೆ ಬೀಳ್ತಿದೆ.
ದೃಶ್ಯ ನೋಡಿದರೆ ಯಾವ ವೆಹಿಕಲ್ ಹೆಂಗ್ ಬರುತ್ತೆ, ಗುಂಡಿ ಇದೆ.
ಇಲ್ಲಿ ಚರಂಡಿ ವ್ಯವಸ್ಥೆ ಸರಿ ಇಲ್ಲ ಅಂತ ಹೇಳಿದ್ರೆ ರಸ್ತೆ ಎಷ್ಟೇ ಗಟ್ಟಿಮುಟ್ಟಾದ ರಸ್ತೆ ಮಾಡಿದ್ರು ಕೂಡ ರಸ್ತೆ ಸರಿಯಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಈ ಥರ ಗಾಡಿಗಳು ದಿನನಿತ್ಯ.
ಹಾಗಾದ್ರೆ ಫಸ್ಟ್ ಚರಂಡಿ ವ್ಯವಸ್ಥೆ ಮಾಡಬೇಕು. ಹಾಗೆ ಇದರಿಂದ ಕುದುರೆಮುಖದಿಂದ ಮುಂದೆ SK ಬಾರ್ಡರ್ವರೆಗೆ ರಸ್ತೆ ಪರಿಸ್ಥಿತಿ ಯಾವ ಥರ ಇದೆ ಅಂತ ಹೇಳಿದ್ರೆ ಆ ಕಡೆಯಿಂದ ಈ ಕಡೆಯಿಂದ ಕಾಡು ಬಂದು ರಸ್ತೆ ಬಾಗಿ ಬಾಗಿ ಕುಳ್ತವೆ ಗಿಡ ಮರಗಳು. ಆದರೆ ಇದ್ರ ಬಗ್ಗೆ ಯಾವನು ಗಮನ ಹರಿಸದೇ ಭಾರಿ ಆಶ್ಚರ್ಯ ಆಗುತ್ತೆ. ರಸ್ತೆ ಹೋಗ್ತಿದೆ ಹೇಗೆ ಅನಿಸ್ತದೆ ಅಂತ ಹೇಳಿದ್ರೆ ನಾವು ಯಾವುದೋ ಗುಹೆಯೊಳಗೆ ನುಸ್ಕೊಂಡು ಹೋಗ್ತಿದೆ ಅಂತ ಕಾಣಿಸ್ತಾ ಇದೆ. ಆಮೇಲೆ ವೆಹಿಕಲ್ಗಳು ಆ ಕಡೆಯಿಂದ ಈ ಕಡೆ ಬಂದರೆ ಕಾಣೋ ಹಾಗಿಲ್ಲ, ಈ ಕಡೆ ಆ ಕಡೆ ಹೋದ್ರೆ ಕೂಡ ಆ ವೆಹಿಕಲ್ ಕಾಣುವ ಹಾಗಿಲ್ಲ. ಇಂಥ ಸ್ಥಿತಿಯಲ್ಲಿ ಈ ಸರ್ಕಾರಗಳು, ಈ ಹೆದ್ದಾರಿ ಪ್ರಾಧಿಕಾರಿಗಳು, ಈ PWD ಸಂಬಂಧಪಟ್ಟವರು ಏನು ನಿದ್ರೆ ಮಾಡ್ತಿದ್ರು ಅನ್ನೋದು ಗೊತ್ತಾಗ್ತಾ ಇಲ್ಲ. ಹಾಗಂದ್ರೆ ಅರಣ್ಯ ಇಲಾಖೆಯವ್ರನ್ನ ಕೇಳಿದ್ರೆ ಇಲ್ಲ, ನಮ್ಮದೇನು ರಸ್ತೆ ವಿಷಯದಲ್ಲಿ ನಾವೇನು ಅದು ರಸ್ತೆ ಸಂಬಂಧಪಟ್ಟ ಜಾಗ, ನಾವೇನು ಅದಕ್ಕೆ ಆಪರೇಷನ್ ಮಾಡೋದಿಲ್ಲ, PWD ಅವರು ಅಥವಾ ಇದು ಪ್ರಾಧಿಕಾರ, ರಾಷ್ಟ್ರೀಯ ಹೆದ್ದಾರಿ, ರಾಜ್ಯ ಹೆದ್ದಾರಿ ಪ್ರಾಧಿಕಾರಗಳು ಕೆಲಸ ಮಾಡ್ತಿಲ್ಲ ಅಂತ ಅವರು ಹೇಳ್ತಾರೆ. ಯಾಕೆ ಹೀಗಾಗ್ತಿದೆ? ಏನು ಇದು ನಾಗರಿಕರು ದಿವಸಕ್ಕೆ ಸಾವಿರಾರು ಜನ ಇಲ್ಲಿ ಟೂರಿಸ್ಟ್ ಪ್ರದೇಶ, ಮತ್ತೊಂದು ಕಡೆಯಿಂದ ಶಾಲಾ ಮಕ್ಕಳು ಎಲ್ಲ ಹೆಚ್ಚಾಗಿ ಸೌತ್ ಕೇಂದ್ರ ಅವಲಂಬಿಸಿದ್ದಾರೆ. ಅನಾರೋಗ್ಯ ಪೀಡಿತರು ಕೂಡ ಸೌತ್ ಕೇಂದ್ರಗಳ ಆಸ್ಪತ್ರೆಗಳನ್ನು ಅವಲಂಬಿಸಿದ್ದಾರೆ. ನಿತ್ಯ ಇಲ್ಲಿ ಸಾವಿರಾರು ವೆಹಿಕಲ್ಗಳು ಓಡಾಡ್ತವೆ. ಇಂಥ ಸ್ಥಿತಿಯಲ್ಲಿ ಇಂಥ ಈ ರಸ್ತೆ ಈ ಥರ ಆಗಿರುವಂಥ ನೋಡಿದ್ರೆ ತುಂಬ ಬೇಜಾರಾಗುತ್ತೆ. ಈ ಬಗ್ಗೆ ಕೂಡ ಸೈಡಲ್ಲಿ ಇರುವಂಥ ಕಾಡನ್ನು ಸವರಿ ಅದನ್ನು ಕ್ಲೀನ್ ಮಾಡೋ ಕೆಲಸ ಕೂಡ ಮಾಡಬೇಕು. ಆಮೇಲೆ ಇನ್ನೊಂದು ಅಂತ ಹೇಳಿದ್ರೆ ಕಾಡು ಮರದ ನೆರಕಳು, ಈ ಮಳೆ ಹನಿಗಳು ದಪ್ಪ ದಪ್ಪ ಬೀಳೋದ್ರಿಂದ ಇದು ಹಾಕಿದ್ರು ಕೂಡ, ಟಾರ್ ಹಾಕಿದ್ರು ಕೂಡ ಅದು ಬಹಳ ಬೇಗ ಕಿತ್ತು ಹೋಗುತ್ತೆ. ರಸ್ತೆ ಕೂಡ ಇದು ಕ್ಲೀನ್ ಆಗಲೇಬೇಕಾಗುತ್ತೆ. ನಾವು ಕಳೆದ ವರ್ಷ ಮಹಾತ್ಮ ಗಾಂಧಿ ಜಯಂತಿ ದಿವಸ ನಾವು ಕೆಂಗನಕೋಣದಿಂದ ನೆಲ್ಲಿಬೀಡುವರೆಗೆ ನಾವೇ ಸ್ಥಳೀಯರು ಸೇರ್ಕೊಂಡು ರೈತ ಸಂಘದ ವತಿಯಿಂದ ಕ್ಲೀನ್ ಮಾಡಿದ್ದು, ಮತ್ತೆ ಈ ಮತ್ತೆ ಬೆಳೀತಾ ಇದೆ. ಅದನ್ನು ಈ ಸಾರಿ ಕೂಡ ಗಾಂಧಿ ಜಯಂತಿ ದಿವಸ ನಾವು ಇದು ಮಾಡ್ತೀವಿ. ಆದರೆ ನಾವು ಇಲ್ಲಿಂದ ಎಸ್ಕವೇಟರ್ ಕ್ಲೀನ್ ಮಾಡೋ ಸಾಧ್ಯತೆ ನಮಗಿಲ್ಲ. ಅದರಿಂದ ಸಂಬಂಧಪಟ್ಟ ಇವರು ಸರ್ಕಾರ, ಪ್ರಾಧಿಕಾರಗಳು, PWD ಇವರು ಮನಸ್ಸು ಮಾಡಿ ಅದನ್ನು ಕೂಡ ಕಾಡನ್ನು ಸವರೋ ಕೆಲಸ ಕೂಡ ಮಾಡಲೇಬೇಕಾಗಿ ನಾನು ಕೇಳ್ಕೊಳ್ತೇನೆ.
ನಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಮಂಜುನಾಥ್ ಅಂತ. ನಮ್ಮ ಊರಿನ ಕೆಲವೊಂದು ಅಭಿವೃದ್ಧಿ ಬಗ್ಗೆ ನಾನು ಮಾತಾಡಬೇಕು. ಯಾಕಂದ್ರೆ ನಮಗೆ ಇಲ್ಲೊಂದು 100 ಮನೆ ಇದೆ ಹೊಳೆಯಿಂದ ಆಚೆಗೆ. ಇನ್ನೂ ಸೇತುವೆ ಆಗಿಲ್ಲ. ಒಂದು ಆಲ್ಮೋಸ್ಟ್ ಒಂದು 6 ಮಂತ್ಸ್ಗೋಸ್ಕರ ನಾವು ಹೊಳೆ ಫುಲ್ಲು ಹರಿದು ಅಲ್ಲೊಂದು ತೂಗು ಸೇತುವೆ ಇದೆ. ತೂಗು ಸೇತುವೆ ಬಿಟ್ಟರೆ ನಮಗೆ ಗಾಡಿ ವ್ಯವಸ್ಥೆ ಇರಲ್ಲ. ಮತ್ತೆ ಯಾರೇ ಪೇಷಂಟ್ಸ್ ಇದ್ರು ಅಲ್ಲಿಂದ ಬರೋಕ್ಕೆ ಮಳೆಗಾಲದಲ್ಲಿ ಇದಿರಲ್ಲ. ಸೊ ನಮಗೆ ಕನೆಕ್ಟಿವಿಟಿ ಇದೆ, ಇಲ್ಲಿಂದ ಕಳಸ ತನಕ ಕನೆಕ್ಟಿವಿಟಿ ಇದೆ. ಆ ಕನೆಕ್ಟಿವಿಟಿಗೂ ಇದು ಮಾಡ್ಕೋಬೋದು. ಒಂದು ಸೇತುವೆಗೋಸ್ಕರ ನಾವು ಆಲ್ಮೋಸ್ಟ್ ಒಂದು 20-25 ಇಯರ್ಸ್ ಇಂದ ಇದು ಮಾಡ್ತೀವಿ. ಬಟ್ ನಮ್ಗೆ ಒಂದು ರೋಡ್ ಅಂದ್ರೆ ಓಡಾಡಕ್ಕೆ ಅಥವಾ ಗಾಡಿ ಓಡಾಡಕ್ಕೆ ಅಂತ ಸೇತುವೆ ಇರಲ್ಲ ಮಳೆಗಾಲದಲ್ಲಿ. ಅದಕ್ಕೋಸ್ಕರ ತುಂಬಾ ಪ್ರಾಬ್ಲಮ್ಗಳಾಗ್ತದೆ. ಮತ್ತೆ ಈ ಮೇನ್ ರೋಡಲ್ಲೂ ಅಷ್ಟೇ ಆಲ್ಮೋಸ್ಟ್ ಒಂದು 40 ಕಿಲೋಮೀಟರ್ಸ್ ತನಕ ಹೊಂಡಗುಂಡಿನೇ ಇದೆ. ಇಲ್ಲಿ ಕೆಲವೊಂದು ಪೇಷಂಟ್ಸ್ ಓಡಾಡ್ತಾರೆ. ಯಾಕಂದ್ರೆ ಕಳಸದಲ್ಲಿ ಯಾವುದೇ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇಲ್ಲ. ಈಗ ಏನೇ ಏನೇ ಹೋಗೋದಾದ್ರೂ ನಾವು ಮಂಗಳೂರಿಗೆ ಕರ್ಕೊಂಡು ಹೋಗ್ಬೇಕು. ಸೊ ಅದಕ್ಕೋಸ್ಕರ ನಾವು ಇಲ್ಲೇ ಕರ್ಕೊಂಡು ಹೋಗ್ಬೇಕಾದ್ರೆ ಒಂದು 20 ಕಿಲೋಮೀಟರ್ ಹಾಕ್ತೀವಿ ಅಂತ ಹೇಳ್ತಾರೆ. ಬಟ್ ಒಂದು 4-5 ಕಿಲೋಮೀಟರ್ ನಿಲ್ಲಿಸಿ ಅದು ಅರ್ಧಂಬರ್ಧ ಮಾಡಿದ್ದಾರೆ. ಕರೆಕ್ಟಾಗಿ ಒಂದಿಲ್ಲ, ಫುಲ್ ಹೊಂಡ ಗುಂಡಿನೇ ಇರೋದು. ಕುದುರೆಮುಖ ಟು SK border ತನಕ ಒಂದು 20-25 ಕಿಲೋಮೀಟರ್ಸ್ ಇದೆ. ಅದರಲ್ಲಿ ಏನೇ ಅಂದ್ರೆ ಫುಲ್ಲು ಕಂಪ್ಲೀಟ್ ಆಗಿ ಹೊಂಡ ಗುಂಡಿನೇ ಇರೋದು. ಯಾವುದೇ ಆಂಬುಲೆನ್ಸ್ ಇದ್ರು, ಯಾವುದೇ ಹಾರ್ಟ್ ಪೇಷಂಟ್ ಇದ್ರು, ಅಥವಾ ಏನೋ ಕಾಲ್ ಮುರ್ಕೊಂಡಿದ್ರು ಅವನಿಗೆ ಕರೆಕ್ಟಾಗಿ ಇಲ್ಲಿಂದ ಅಲ್ಲಿವರೆಗೆ ಹೋಗಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಮ್ಗೊಂದು ಒಳ್ಳೆ ನೀಟಾಗಿ ಒಂದು ತುಂಬಾ ಕಡೆ ನಾವು ನೋಡಿದ್ವಿ. ನಾವು ಎಲ್ಲ ಕಡೆ ಸುತ್ತಾಡ್ತೀವಿ, ಎಲ್ಲ ಕಡೆ ಹೋಗ್ತೀವಿ. ಬಟ್ ಏನಂದ್ರೆ ಒಂದು ರಸ್ತೆನೇ ಸರಿ ಇಲ್ಲ ಅಂತ ಹೇಳಿದ್ರೆ ನಮ್ಗೆ ಕನೆಕ್ಟಿವಿಟಿ ಇರಲ್ಲ, ಜನ ಓಡಾಡಕ್ಕಾಗಲ್ಲ, ತುಂಬಾ ಅಭಿವೃದ್ಧಿ ಕಡೆ ಏನು ಇದಾಗಲ್ಲ. ಸೊ ಮತ್ತೆ ಇನ್ನೊಂದು ಏನು ಅಂತ ಹೇಳಿದ್ರೆ ನಮ್ಮೂರಿಗೆ ಪೊಲಿಟಿಕಲ್ ಇದು ಇದಕ್ಕಂತ ಹೇಳ್ತೀವಲ್ವಾ, ಈಗ ನಮ್ಮ ಅಭಿವೃದ್ಧಿ ಆಗ್ದಾನೆ ಇದ್ರೆ, ಈಗ ನಕ್ಸಲೈಟ್ಸ್ ಅಂತ ಮೊದ್ಲು ಇದ್ರಲ್ವಾ, ಇವಾಗ ಇಂಥ ಅಭಿವೃದ್ಧಿ ಆಗದಿರೋ ಕಡೆ ಎಲ್ಲರೂ ನಕ್ಸಲೈಟ್ಸ್ ಬಂದ್ರು ಅಂದ್ರೆ ಅವರೇ ಸ್ಫೂರ್ತಿ ಮಾಡ್ದಂಗ್ ಆಗ್ತಿದೆ. ಈಗ ಏನು ಅಭಿವೃದ್ಧಿ ಮಾಡ್ತಿಲ್ಲ ಇವರು, ಇವರೇ ಅವ್ರಿಗೆ ನಕ್ಸಲೈಟಿಗೆ ಸ್ಫೂರ್ತಿ ಮಾಡ್ದಂಗ್ ಆಗುತ್ತೆ.
ಈಗ ಮೊದಲೆಲ್ಲ ನಿಮಗೆ ನಕ್ಸಲ್ ಸಂಪರ್ಕ ಎಲ್ಲ ಇದ್ದಾಗ ಕೆಲಸಗಳೆಲ್ಲ ಆಗ್ತಾ ಇತ್ತು ಸರ್ ಅಲ್ಲಿ ಕಡೆ ಎಲ್ಲ?
ಹಳ್ಳಿ ಕಡೆ ಇವರು ಗೌರ್ಮೆಂಟ್ ಏನ್ ಮಾಡ್ತಿದ್ರು, ನಕ್ಸಲೈಟ್ಸ್ ಇದಾರೆ, ಸೊ ಅವರು ಓಡಾಡ್ಬೇಕು, ಯಾರಾದ್ರೂ ಇದು ಆಡ್ಬೇಕು, ಹಿಡಿಬೇಕು, ಇದು ಇದು ಅಂತ ಅವ್ರಿಗೆ ಭಯಕ್ಕೋಸ್ಕರನಾದ್ರೂ ಅಟ್ಲೀಸ್ಟ್ ಒಂದು ಅಭಿವೃದ್ಧಿ ಕೆಲಸ ಮಾಡ್ತಿದ್ರು. ಇವಾಗ ಅಂತ ಅಭಿವೃದ್ಧಿ ಕೆಲಸ ಯಾರು ಬರಲ್ಲ. ಯಾವಾಗ ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ಒಂದು ಜಸ್ಟ್ ಇದ್ ಮಾಡ್ತಾರೆ. ಇಲ್ಲಿ ತುಂಬಾ ವೋಟರ್ಸ್ ಇದಾರೆ ಸರ್, ಎಲ್ಲದೂ ಇದ್ ಮಾಡ್ತಾರೆ. ಬಟ್ ಏನು ಏನು ಅಂತ ಹೇಳಿದ್ರೆ ನಮ್ಗೆ ಅಭಿವೃದ್ಧಿ ಆಗ್ತಿಲ್ಲ. ಹಳ್ಳಿಗೆ ಇದ್ ಮಾಡಕ್ಕೆ ಬರದೇ ಇಲ್ಲ ಯಾರು.
ಈಗ ನಿಮಗೆ ಅಲ್ಲಿ ಕಡೆಯಿಂದ ಬರ್ಬೇಕಾದ್ರೆ, ಈ ಮೈನ್ ರೋಡ್ಗೆ ಬರ್ಬೇಕಾದ್ರೆ ಎಷ್ಟು ದೂರ ಆಗುತ್ತೆ?
ಆಲ್ಮೋಸ್ಟ್ ಇಲ್ಲಿಂದ
2, 3, 5.
ಒಂದು 4-5 ಕಿಲೋಮೀಟರ್ ಇದ್ದವರು ಇದ್ದಾರೆ.
ಈಗ ಆಟೋಕ್ಕೆಲ್ಲ ಏನಿಲ್ಲ, ಪಿಕಪ್ ಜೀಪ್ ಮಾತ್ರ ಹೋಗುತ್ತೆ ಅಷ್ಟೇ.
ಪಿಕಪ್ ಫೋರ್ ವೀಲ್ ಮಾತ್ರ ಹೋಗೋದು, ಅದು ಮಳೆಗಾಲದಲ್ಲಿ ಮಾತ್ರ. ಮಳೆಗಾಲದಲ್ಲಿ ಹೋಗಲ್ಲ, ಬೇಸಿಗೆಯಲ್ಲಿ ಮಾತ್ರ ಹೋಗೋದು. ಮಳೆಗಾಲದಲ್ಲಿ ಒಂದು ಆಲ್ಮೋಸ್ಟ್ ಒಂದು 6 ಮಂತ್ಸ್ ನಮಗೆ ಕನೆಕ್ಟಿವಿಟಿನೇ ಇರಲ್ಲ. ಯಾವುದೇ ಒಂದು ಪೇಷಂಟ್ಸ್ ಇದ್ರು ನಾವು ಹೊತ್ಕೊಂಡೇ ಬರಬೇಕು ಆ ಕಡೆಯಿಂದ. ಒಂದು 5-6 ಕಿಲೋಮೀಟರ್ಸ್ ದೂರ ಇದ್ದವರು ಇದ್ದಾರೆ, ಅವರಿಗೂ ಕನೆಕ್ಟಿವಿಟಿ ಇಲ್ಲ. ಇಲ್ಲಿಂದ ಸೀದಾ ಕಳಸಕ್ಕೂ ಕನೆಕ್ಟಿವಿಟಿ ಮಾಡೋ ಅವಶ್ಯಕತೆ ಇದೆ. ಈ ರೋಡ್ ಏನಾದ್ರು ಪ್ರಾಬ್ಲಮ್ ಆಯ್ತು ಅಂದ್ರೆ ಇಲ್ಲಿಂದ ಕನೆಕ್ಟಿವಿಟಿ ಬೇಕಾದ್ರೆ ಮಾಡ್ಬೋದು. ಮಳೆಗಾಲದಲ್ಲಿ ಒಂದು ಸೇತುವೆ ಇದ್ರೆ ತುಂಬಾ ಒಳ್ಳೇದಾಗುತ್ತೆ. ಅದಕ್ಕೋಸ್ಕರ
ಈಗ ನಿಮ್ಗೆ ಇಲ್ಲಿ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳು ನಿಮ್ಮ ಗ್ರಾಮಕ್ಕೆಲ್ಲರೂ ಬಂದಿದ್ದಾರೆ?
ಸರ್ ಬರ್ತಾರೆ, ಯಾವಾಗ್ಲೂ ಒಂದ್ಸಲಿ ಬರ್ತಾರೆ. ಲಾಸ್ಟ್ ಟೈಮ್ ಅದೇ MP ಅಂತ ಯಾರು ಹೆಸರು ಹೇಳಲ್ಲ, ಲಾಸ್ಟ್ ಟೈಮ್ 2 ಇಯರ್ಸ್ ಅಲ್ಲಿ ಉಡುಪಿ ಚಿಕ್ಕಮಗಳೂರು ಇದ್ರಲ್ಲಿದ್ರು. ಎರಡೇ ಸಲ ಬಂದ್ರು. ಒಂದ್ಸಲಿ ಬಂದಾಗ ನಾವು ಗಲಾಟೆ ಮಾಡಿದ್ವಿ ಫುಲ್, ಅದಾದ್ಮೇಲೆ ಸುದ್ದಿ ಇಲ್ಲ. ಸೊ ಅವ್ರನ್ನ ಬಿಟ್ಟು ಇವಾಗ ಬೇರೆಯವ್ರನ್ನ ಇದ್ ಮಾಡಿದ್ರೆ, ಯಾಕಂದ್ರೆ ಅವ್ರಿಗೆ ಅವ್ರ ನಿಲ್ಸ್ರೆ ಮತ್ತೆ ಇರಲ್ಲ. 10 ಇಯರ್ಸ್ ಆಯ್ತು ಅವರು ಇಲ್ಲಿ ಬಂದಿದ್ದು, ಎರಡೇ ಅಥವಾ ಮೂರು ಸಲ ಅಷ್ಟೇ.
ಆದ್ರೂ ಕೆಲಸಗಳು ಯಾವ್ದು ನಡೆದಿಲ್ಲ.
ಕೆಲಸಗಳು ಯಾವ್ದು ಆಗಿಲ್ಲ. ಇದೇ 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 ರಸ್ತೆಗೋಸ್ಕರ ಹೊಂಡೆ ಗುಂಡಿಲಿ ಅಲ್ಲಿ ಒಂದ್ ಕಡೆ ಬಾಳೆ ಎಲ್ಲ ನಿಂತು, ಆ ಗುಂಡಿಲೆಲ್ಲ ನಿಲ್ತಿ ಅವತ್ತು ಬಂದಾಗ ನಾವು ಗಲಾಟೆ ಮಾಡಿದ್ವಿ, ಮೀನ್ ಬಿಟ್ಟು ಎಲ್ಲ ಗಲಾಟೆ ಮಾಡಿದ್ವಿ. ಅದು ಆಲ್ಮೋಸ್ಟ್ ಒಂದು 4 years, 3-4 year ಆಯ್ತು. ಇನ್ನು ಈ ರಸ್ತೆ ಏನು ಇದಾಗಿಲ್ಲ. ಎಲ್ಲ ಹೇಳ್ತಾರೆ ಏನಂದ್ರೆ ನಾವು ಮಾಡ್ತೀವಿ, ಇದ್ ಮಾಡ್ತೀವಿ, ಇದು ಏನೋ ಸ್ಯಾಂಕ್ಷನ್ ಆಗಿದೆ, ಇದನ್ನ ಹೇಳ್ತಾರೆ ಅಷ್ಟೇ. ಸ್ಯಾಂಕ್ಷನ್ ಆಗಿರೋದೇನು ಇಲ್ಲ. ಒಂದು 2-3 ಕಿಲೋಮೀಟರ್ಸ್ ಮಾಡಿದ್ದಾರೆ. ಇಲ್ಲೇ ಬೇಕಾದ್ರೆ ನೋಡಿ, ಚೆಕ್ ಮಾಡಿ. ಅರ್ಧ ಅರ್ಧ ರೋಡ್ ಮಾತ್ರ ಹಾಕಿದ್ದಾರೆ, ಇನ್ನು ಅರ್ಧ ರೋಡ್ ಹಾಕಿಲ್ಲ. ಇಲ್ಲಿಂದ SK border to Kudremukh ಏನು ಏನು ಅಂದ್ರೆ ಇನ್ನೊಂದ್ ಚೂರು ಏನು ಇದ್ ಮಾಡೇ ಇಲ್ಲ. ಒಂದು ವರ್ಷ ಆಯ್ತು, ಸುಮ್ಮನೆ ಮಾಡ್ತಾ ಇದ್ದಾರೆ.
ನಮ್ಮ ಹೆಸರು?
ಮಂಜು.
ನಾವು ನಲ್ಲಿಬೀಡಿನ ಗ್ರಾಮದಲ್ಲಿ ವಾಸ್ತವ ಇದ್ದೇವೆ. ನಮ್ಮ ನಲ್ಲಿಬೀಡು ರಸ್ತೆ ಮತ್ತು ಕಳಸ ಭಾಗದ ಇಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿಗಳು ಆಗ್ತಾ ಇಲ್ಲ. ರಸ್ತೆ ಮಾಡಿದ್ದಾರೆ, ಮಾಡಿದ್ರು ಒಂದು ಸೈಡು ಡಾಮರೀಕರಣ ಆಗಿದೆ, ಒಂದು ಸೈಡ್ ಆಗಿಲ್ಲ. ಗುಂಡಿಗಳು ಹಾಗೇ ಇದ್ದಾವೆ. ಯಾವುದೇ ಒಂದು ರಾಜಕೀಯ ವ್ಯಕ್ತಿಗಳಿಗೆ ಒಂದು ತಿಳಿಸಿದ್ರು ಬರ್ತಾರೆ, ಆಯ್ತು ಅಂತಾರೆ, ಹ್ಞೂ ಅಂತಾರೆ, ಹೋಗ್ತಾರೆ. ಯಾವ ಕೆಲಸಗಳು ನೋಡಿದ್ರು ಒಂದು ನಮ್ಮದು ನಲ್ಲಿಬೀಡಲ್ಲಿ ಒಂದು ಸೇತುವೆ ಸಲ ಇವತ್ತಿಗೂ ಆಗಿಲ್ಲ. ನಾವು ಸ್ಕೂಲಿಗೆ ಹೋಗುವಾಗ ನಾವು ಅದಕ್ಕೆ ಅರ್ಜಿ ಕೊಡ್ತಾ ಇದ್ದು, ಮಾಡ್ತಾ ಇದ್ವು. ನಮ್ಮ ಮಕ್ಕಳು ಸ್ಕೂಲಿಗೆ ಹೋಗಿ ನಮ್ಮ ಮಕ್ಕಳಿಗೆ ಜಾಬ್ ಆಯ್ತು, ಸೇತುವೆ ಆಗಿಲ್ಲ. ರಸ್ತೆ ಕಳಸದಿಂದ ಹಿಡಿದು ಇಲ್ಲಿ SK ಬಾರ್ಡ್ರವರೆಗೂ ನೋಡಿದ್ರೆ, ಹೊರಗಡೆ ಹೋಗಿ ಬೇರೆ ಊರಲ್ಲಿ ನೋಡಿದ್ರೆ ರಸ್ತೆನ ನಮಗೆ ನಾಚಿಕೆ ಆಗುತ್ತೆ, ಛೇ ನಾವು ಇಂಥ ಊರಲ್ಲಿ ಇದೀವಲ್ಲ ಅಂತೇಳಿ. ನಮ್ಮ ದೇಶದಲ್ಲಿ ಈ ಥರ ಆದ್ರೆ ನಮ್ಮ ದೇಶ ಉದ್ಧಾರ ಆಗೋದಲ್ಲಿ, ಅಭಿವೃದ್ಧಿ ಆಗೋದಲ್ಲಿ. ಒಂದು ಮಕ್ಕಳುಗಳು ಸ್ಕೂಲಿಗೆ ಹೋಗ್ಬೇಕಂದ್ರೆ ಇಲ್ಲಿ ಎಷ್ಟು ಕಷ್ಟಪಡ್ತಾರೆ ಅಂದ್ರೆ, ಒಂದು ಯಾವ್ದಾರು ಒಂದು ವೆಹಿಕಲಿಗೆ ಹೇಳಿದ್ರೆ ನಮಗೆ ಆಗಲ್ಲಪ್ಪ ಬಿಡೋಕ್ಕೆ, ಎಷ್ಟೋ ಮಕ್ಕಳುಗಳು ಕಳ್ಸ ಹೋಗ್ಬೇಕು. ಈ ರೀತಿ ಆದ್ರೆ ನಮ್ಮ ಊರಿನ ಕತೆ ಏನು? ಯಾವುದೇ ಒಂದು ಅಭಿವೃದ್ಧಿಗಳಿಲ್ಲ. ಒಂದು ನೆಟ್ವರ್ಕ್ ನೋಡಿದ್ರೆ ನೆಟ್ವರ್ಕ್ ಒಂದು 100 ಮನೆಗೆ ಒಂದು 20 ಮನೆ ಕರೆಕ್ಟಾಗಿ ಸಿಗಲ್ಲ ಅಂತ ಸಮಸ್ಯೆಗಳು. ನಮ್ಮ ಕಷ್ಟ ಇಲ್ಲಿ ಯಾರ ಹತ್ರ ಹೇಳ್ಕೊಳಂಗೂ ಇಲ್ಲ, ಅಷ್ಟು ಕಷ್ಟದಲ್ಲಿ ಇದ್ದೇವೆ ನಾವು. ಮೊನ್ನೆ ಒಬ್ರು ಪೇಷಂಟ್ನ ಕಳ್ಸೋದ್ರಿಂದ ಮಂಗಳೂರಿಗೆ ಅಂತ ಕಳಿಸ್ತಾ ಇದ್ರು ಈ ರಸ್ತೆ ಮಾರ್ಗವಾಗಿ. ಬರ್ತಾ ಇರ್ಬೇಕಾದ್ರೆ ಈ ದಾರಿಯಲ್ಲಿ ಅವರು ಹಾರ್ಟ್ ಪೇಷಂಟ್ಗಳು. ತಕ್ಷಣ ಅವರಿಗೆ ಅಲ್ಲಿ ದಾರಿಯಲ್ಲಿ ಬರುವಾಗ ಗುಂಡಿಗಳು, ಅಷ್ಟು ರಸ್ತೆ ಗುಂಡಿ ಅಂದ್ರೆ ಏನು ಒಳ್ಳೆ ಮಡ್ ರೋಡ್ ಇದ್ದಂಗಿದೆ. ಹಾರ್ಟ್ ಪೇಷಂಟ್ ಅಲ್ಲಿ ತೀರ್ಕೊಂಡ್ಬಿಟ್ರು. ಅಂತ ಸಮಸ್ಯೆಗಳಾದರೆ ಅವ್ನ ಏನ್ ಮಾಡ್ಬೇಕಿಲ್ಲಿ ಈ ರಸ್ತೆಗಳಲ್ಲಿ ಅವರು? ತುಂಬಾ ಅವಸ್ಥೆಗಳಾಗ್ತಾ ಇದೆ ಇಲ್ಲಿ. ಅಧಿಕಾರಿಗಳು ಸಲ ಒಂದು ಬಂದು ನೋಡ್ತಾರೆ, ಯಾವುದೂ ಮಾಡ್ತಾ ಇಲ್ಲ ಇಲ್ಲಿ. ಒಂದು ಯಾವುದೇ ಸರ್ಕಾರ ಆಗಲಿ ಮನ್ಸಿಗೆ ಹಾಕೊಳ್ತಾ ಇಲ್ಲ. ಹಾಗಾಗಿ ಇನ್ನೇನಾದ್ರೂ ಒಂದು ಮಾಡಿ.
ಈಗ ಕೆಲವೊಂದು 20 ಕಿಲೋಮೀಟರ್ ಆಗಿದೆ ಅಂತೇಳಿ ಅರ್ಧಂಬರ್ಧ ಮಾಡಿಟ್ಟು ಹೋಗಿದ್ದಾರೆ.
ಹೌದು, ಯಾವುದು ಬಿಲ್ ಆಗಿದೆ, ಶಾಂಕ್ಷನ್ ಆಗಿದೆ ಅಂತಾರೆ, ಕೇಳಿದ್ರೆ ಮಾಡ್ತೀವಿ ಅಂತಾರೆ. ಮಳೆಗಾಲ ಬಂತು, ಇನ್ನು ಯಾವಾಗ ಮಾಡ್ತಾರೋ ನಮಗೆ ಗೊತ್ತಾಗ್ತಾ ಇಲ್ಲ ಈ ವಿಚಾರಗಳು ನೋಡಿ. ಹಿಂದೆ ಈ ಪ್ರದೇಶಗಳಲ್ಲಿ ನೆಕ್ಸೆಲೆಟ್ ಅಂತೇಳಿ ಒಂದು ಗ್ಯಾಂಗ್ ಇತ್ತು. ಆ ನೆಕ್ಸೆಲೆಟ್ ಇದರಿಂದನಾದ್ರೂ ಸರ್ಕಾರಗಳಾಗ್ಲಿ ಯಾವುದೇ ಒಂದು ಅಧಿಕಾರಿಗಳಾಗ್ಲಿ ಸ್ವಲ್ಪ ಎಚ್ಚೆತ್ಕೊಂಡು ಮಾಡ್ತಾ ಇದ್ರು. ಇದೇ ರೀತಿ ಆದ್ರೆ ಮುಂದೆ ಮುಂದೆ ಹೇಳಕ್ ಬರೋದಿಲ್ಲ ಈಗಿನ ಕಾಲದಲ್ಲಿ. ಈಗ ಯಾವ ರೀತಿ ಯಾರ ಮೊರೆ ಹೋಗೋದು ನಾವು? ಯಾರ್ದಾರು ಒಂದು ಇಲ್ಲಿ ಒಂದು ಮೊರೆ, ಒಂದು ಗುಂಪು ಅಥವಾ ಒಂದು ಸಂಘ ಸಂಸ್ಥೆಗಳು ಯಾರ್ದಾರು ಒಂದು ಮೊರೆ ಹೋಗ್ಲೇಬೇಕು ನಾವು ಕಷ್ಟ ಅಂದಾಗ. ಆ ರೀತಿ ಯಾರು ಒಂದು ಮೊರೆ ಹೋದ್ರು ಅವಾಗ ಸರ್ಕಾರಕ್ಕೆ ಎಷ್ಟು ಕಷ್ಟ ಆಗುತ್ತೆ. ಊರಿನ ಅಭಿವೃದ್ಧಿ ಆಗ್ಬೇಕಂದ್ರೆ ಯಾರ್ದಾರು ಒಂದು ಮೊರೆ ಹೋಗ್ಬೇಕಾಗುತ್ತೆ. ಮುಂದೆ ಮಾತ್ರ ಸರ್ಕಾರಗಳು ಅಧಿಕಾರಿಗಳೇ ಹೊಣೆ ಆಗ್ತಾರೆ ಈ ಊರಿನ ಅಭಿವೃದ್ಧಿ ಮಾಡ್ಲಿಲ್ಲ ಅಂದ್ರೆ.
ತಮ್ಮ ಹೆಸರು ಸರ್?
ತಮ್ಮ ಹೆಸರು HR.
ನೋಡಿ, ಈ ರೋಡ್ ಹಾಳಾಗಿ ಎಷ್ಟು ಸಮಯ ಆಯಿತು ನಮಗೆ. ನಾವು ಹಿಂದೆ ಆದರೆ ಒಂದು ಸರಿ ಇಲ್ಲಿ ಕೆಲಸ ಮಾಡಲಿಕ್ಕೆ ನಮಗೆ ನಕ್ಸಲೈಟ್ಸ್ ಇದು ಫಾರೆಸ್ಟ್ನವ್ರ ಕೊರ ತೊಂದರೆ ಅದು ಇದು ಅಂತೇಳಿ ಭಾರಿ ಹೇಳ್ತಾಯಿದ್ರು. ಆದರೂ ನಮ್ಮ ರಾಜಕಾರಣಿಗಳು, ಊರಿನವರು, ಮುಖಂಡರುಗಳೆಲ್ಲ ಹೋಗಿ ಅದನ್ನೆಲ್ಲ ಕೇಳಿದರು. ಆ ಕೇಳಿದಾಗ ಆಯಿತು, ನಿಮಗೆ ಫಾರೆಸ್ಟ್ನವ್ರು ಹೇಳಿದರು, ನಿಮಗೆ ನಾವು ರೋಡಿಂದ ಮಾರ್ಜಿನಿಂದ ಒಳಗಡೆ ಕೆಲಸ ಮಾಡಲಿಕ್ಕೆ ಯಾವುದೂ ಸಹ ತೊಂದರೆ ಇಲ್ಲ, ನೀವು ಮಾಡ್ಕೊಳ್ಳಿ ಅಂತೇಳಿ ಅವ್ರು ಪರ್ಮಿಷನ್ ಕೊಟ್ಟಿದ್ದಾರೆ. ಆದರೂ ಸಹ ನಮ್ಮ ರಾಜ್ಯ ಸರ್ಕಾರದವ್ರು ಇದ್ರ ಬಗ್ಗೆ ಕಡೆಗಣಿಸೋದೇ ಇಲ್ಲ. ನಮ್ಮನ್ನು ಈ ಗುಂಡಿಲೆಲ್ಲ ನೋಡಿದ್ರೆ ಯಾವಾಗ ಏನಾಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಜನ ಇಲ್ಲಿ ಬಿದ್ದು, ರಾತ್ರಿ ಎಲ್ಲ ಬಿದ್ದು ನಾವು ಆಸ್ಪತ್ರೆ ಕರ್ಕೊಂಡು ಹೋಗಿದ್ದೀವಿ. ಆದರೆ ಹಿಂದೆ ಎಲ್ಲ ನಕ್ಸಲೈಟ್ಸು ಅದು ಇದು ಅಂತೇಳೆಲ್ಲ ಹೆದರ್ಕೊಂಡಾರ ಕೆಲಸ ಮಾಡ್ತಿದ್ರು. ಈಗ ಅದ್ರ ಬಗ್ಗೆ ಗಮನನೇ ಕೊಡ್ತಾ ಇಲ್ಲ. ನಾವು ಇನ್ನೂ ನಾವು ಮುಂದುವರೆದು ಇದು ಮಾಡಿದ್ರೆ ಆದರೆ ನಾವು ಈ ನಕ್ಸಲೈಟ್ಸು ಅವ್ರದ್ದು ಇವ್ರದ್ದು ಕೈ ಕೆಳಗಡೆ ಬದುಕಬೇಕಂತೇಳಿ ನಾವು ಭಾರಿ ಆಸೆ ಆಗ್ತದೆ. ಈ ರಾಜಕಾರಣಿಗಳು ಇವರು ಅವಸ್ಥೆನೇ ಬೇಡ ಅನಿಸ್ತದೆ ನಮಗೆ. ಆ ರೀತಿ ನೀವು ಇದಕ್ಕೆ ಒಂದು ಗಮನ ಹರಿಸಿ ಏನಾದ್ರು ಒಂದು ವ್ಯವಸ್ಥೆ ಮಾಡಿಕೊಟ್ರೆ ನಮಗೆಲ್ಲರಿಗೂ ಈ ಊರಿನವರಿಗೆ ಒಳ್ಳೆಯದಾಗ್ತದೆ ಅಂತ ನಾವು ರಾಜ್ಯ ಸರ್ಕಾರದ ಹತ್ರ ನಾವು ಕೇಳ್ಕೊಳ್ಳೋದು ಇಷ್ಟೇ. ದಯವಿಟ್ಟು ಇದನ್ನು ನೀವು ಮಾಡ್ಕೊಳ್ಬೇಕಾಗಿ.
ಈಗ ಈ ಕಳಸ, ನಮ್ಮ ಈ ಕಳಸ ತಾಲೂಕಲ್ಲಿ ಯಾಕೆ ಸರ್ ಕೆಲಸಗಳು ಡಿಲೇ ಆಗ್ತಾ ಇದ್ದಾವೆ?
ಯಾಕೆ ನಾವು ಕೇಳಿದ್ರೆ ನಮ್ಮ ಇವರು PW engineer ಎಲ್ಲ ಕೇಳಿದ್ರೆ ಅದು ನಾವು ಬೇರೆ ಅರ್ಧ ಆಗಿದ್ದು ಅವ್ರು ಮಾಡ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಅವರಿಗೆ ಲಾಸ್ ಆಗ್ತದೆ ಅಂತ, ಅವ್ರು ಕೆಲಸ ಮಾಡ್ತಾ ಇಲ್ಲ ಅಂತೇಳಿ. ಆ ಕಡೆಗೆ ಕಾರ್ಗದ್ದೆಯವರಿಗೂ ಆಗಿದೆ, ಸಂಸೆಯವರಿಗೂ ಆಗಿದೆ, ಕುದುರೆಮುಖದವರಿಗೂ ಆಗಿದೆ. ಇಲ್ಲಿ
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.
ತಮ್ಮ ಹೆಸರು ಸರ್? ತಮ್ಮ ಹೆಸರು?
ಬ್ರಹ್ಮದೇವ ಅಂತ.
ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.